ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಒಂಬತ್ತು ಮಾಡಲು ಒಂದು ಮಾರುತಿ ಆಲ್ಟೊ ಕಾರ್ ಸೇಲಿ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದ್ರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಆಗ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಾನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದು ಮರಿಬೇಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ್ ಕೂಡ ನೀವು ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನೋ ಸೇಲ್ ಮಾಡ್ಕೊಂಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಎರಡು ಸಾವಿರದ ಒಂಬತ್ತು ಸರ್, ಸೆಕೆಂಡ್ ಪಾರ್ಟಿ.
ಗಾಡಿ ಯಾವುದು?
ಆಲ್ಟೋ.
ಆಲ್ಟೋ?
ಹಾಂ.
ಆಲ್ಟೋನಾ ಅಥವಾ ಆಲ್ಟೋ ಕೆ ಟೆನ್ನಾ, ಏಯ್ಟ್ ಹಂಡ್ರೆಡಾ?
ಇಲ್ಲ, ಆಲ್ಟೋ ಮಾತ್ರ, ಓನ್ಲಿ ಮಾರುತಿ ಆಲ್ಟೋ.
ಓಕೆ ಓಕೆ ಎಷ್ಟಂದ್ರೆ ಮಾಡಲದು?
ಎರಡು ಸಾವಿರದ ಒಂಬತ್ತು.
ಓಕೆ.
ಐದನೇ ತಿಂಗ್ ಐದನೇ ತಿಂಗಳು.
ಸೆಕೆಂಡ್ ಓನರಾ?
Second owner. ಫ್ರೆಶ್ಶಾಗಿ ಎಫ್ ಸಿ.
ಎಷ್ಟು ಹೊಡಿ ಸರ್? ಹೇಳಿ ಸರ್.
ಫ್ರೆಶ್ಶಾಗಿ ಎಫ್ ಸಿ ಗಿಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಾಡ್ಕೊಕೊಡ್ತೀವಿ ಸರ್.
ಅಂದರೆ ಈಗ ಡ್ಯೂ ಆಗಿದ್ದಾವೆ, ಮಾಡಿಕೊಡ್ತೀರಾ?
ಇಲ್ಲ, ಇನ್ಸೂರೆನ್ಸ್ ನೆನ್ನೆ ಕಟ್ಟಿದ್ದೀನಿ.
ಹಾಂ.
ಎಫ್ ಸಿಗೆ ಅಮೌಂಟ್ ಕಟ್ಟಿದ್ದೀನಿ, ಅವ್ರು ಮಾಡ್ಕೊಕೊಡ್ಬೇಕಷ್ಟೆ.
ಓಕೆ. ಎಷ್ಟು ಹೊಡೆ ಸರ್ ಗಾಡಿ?
ಗಾಡಿ ಕಳ್ಸಿದ್ದೀನಿ ನೋಡಿ ಸರ್ ನಿಮ್ಗೆ, ನಾನು ಮರ್ತ್ಕೊಂಡೇ ಬಿಟ್ಟೆ ನಾನು. ನಿಮ್ಗೆ ಕಳ್ಸಿದ್ದೀನಿ ನೋಡಿ ಫೋಟೋ.
ಓಕೆ. ಟೈರ್ ಹೆಂಗಿದಾವೆ?
ಟೈರು ಚೆನ್ನಾಗಿದೆ ಸರ್. ಫೋಟೋ ವರ್ಕ್ ಕಳಿಸ್ಲಾ ಅದನ್ನು?
ಏನು ಬೇಡ, ಪರ್ಸೆಂಟೇಜ್ ಎಷ್ಟು ಇರ್ಬೋದು ಅಂತ ಕೇಳಿದೆ ಅಷ್ಟೇ.
ಒಂದು ಏಯ್ಟಿ ಏಯ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹಾಂ, ಒರಿಜಿನಲ್ ಪೇಂಟಲ್ಲೇ ಇದೆ ಸರ್.
ಓಕೆ, ಯಾವುದು ಟಿಂಕರ್ ಕೆಲಸ ಇಲ್ವಾ?
ಒಂದು ಸ್ವಲ್ಪ ಟಿಂಕರಿಂಗ್ ಕೆಲಸ ಇದೆ ಸರ್. ಟಿಂಕರಿಂಗ್ ಕೆಲಸ ಅಲ್ಲ, ಟಚ್ ಆಗಿರೋದು ಒಂದು ಸ್ವಲ್ಪ ಡೆಂಟ್ ಆಗಿರೋದಿದೆ.
ಹಾಂ. ಓಕೆ, ಇಂಜಿನ್ ಎಲ್ಲ ಚೆನ್ನಾಗಿದೆ running?
Engine super engine sir.
ಹಾಂ ಹಾಂ ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಒಂದೇ sir. C N G ಗಿ ಎನ್ ಜಿ ಏನಿಲ್ಲ ಸರ್.
ಹ್ಞೂ ಹ್ಞೂ ಓಕೆ, ಒಳಗಡೆ A C, power steering, power window ಬರುತ್ತಾ?
ಇಲ್ಲ ಸರ್, ಆರ್ಡಿನರಿ ಗಾಡಿ ಸರ್ ಇದು.
ಹ್ಞೂ, ಎ ಸಿ ಬರುತ್ತಾ?
ಹಾಂ, ಎ ಸಿ ಇದೆ ಸರ್.
ಎಲ್ಲ ರನ್ನಿಂಗ್ ಐತಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಸೀಟ್ ಕವರ್ ಹೊಸವು ಸರ್.
ಓಕೆ, ಗಾಡಿ ಮೇ ಗಾಡಿ ಅಂದರೆ ರೆಕಾರ್ಡ್ಸ್ ಇನ್ನೂ ನೀವು ಎಫ್ ಸಿ ಕೊಟ್ಟಿದ್ರೆ ಬಂದಿಲ್ಲ ಇನ್ನೂ?
ಇನ್ನೂ ಎಫ್ ಸಿಗೆ ಬರಲಿಲ್ಲ. ಎಫ್ ಸಿಗೆ ಕೊಟ್ಟಿದ್ದೀನಿ, ಇನ್ನೂ ಬರಲಿಲ್ಲ ಡಾಕ್ಯುಮೆಂಟ್ಸು.
ಓಕೆ. ಈಗ ಹ್ಞೂ
ಇಲ್ಲ, ಅಮೌಂಟ್ ಕಟ್ಟಿದ್ದೀನಿ ಸರ್, ಇನ್ನೂ ಹೋಗಲಿಲ್ಲ ನಾನು ಎಫ್ ಸಿ ತೋರ್ಸೋಕ್ಕೆ. ಪಾರ್ಟಿ ಬಂದರೆ ಹಂಗೇನೆ ಸಿ ಸಿ ಎತ್ಕೊ ಕೊಟ್ಬಿಡ್ಬೋದು ಅಂತ ಹಂಗೆ ಇದು ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಸರಿ, ಎಲ್ಲಿರೋ ಸರ್ ಗಾಡಿದು?
ಗಾಡಿ J P Nagar seventh phase, R B layout sir.
Bengaluru.
Bengaluru sir.
Okay, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ ರೈಟು ಒಂದು ಇಪ್ಪತ್ತೈದು ಹೇಳ್ತೀನಿ ಸರ್.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ?
ಹೌದು ಸರ್.
ಕಡಿಮೆ ಮಾಡ್ತೀರಾ?
ಕಡಿಮೆ ಒಂದು ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಕೊಡ್ತೀನಿ ಸರ್.
ಹ್ಞೂ ಹ್ಞೂ ನಂಬರ್ ಇದು ಹಾಕಿಲ್ಲ ಸರ್?
ಇದೇ ನಂಬರ್ ಸರ್.
ಸರಿ ಸರ್, ಓಕೆ.